Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ನಮಗೆ ಶುಭ ಸೂಚನೆಯನ್ನು ನೀಡುವಂತಹ ಕೆಲವೊಂದು ಕನಸುಗಳ ಬಗ್ಗೆ ತಿಳಿಯೋಣ. ಸ್ವಪ್ನಶಾಸ್ತ್ರದಲ್ಲಿ ನಮಗೆ ಒಳ್ಳೆಯ ಸಮಯಗಳು ಆರಂಭವಾಗುವ ಮುನ್ನ ಕೆಲವೊಂದು ಕನಸುಗಳು ಬೀಳುತ್ತವೆ ಅಂತ ಉಲ್ಲೇಖಿಸಲಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ಸ್ವಪ್ನಶಾಸ್ತ್ರದಲ್ಲಿ ಒಬ್ಬ ವ್ಯಕ್ತಿ ತನ್ನ ಕನಸಿನಲ್ಲಿ ಇವುಗಳನ್ನು ನೋಡಿದ್ರೆ ಅದನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಹಾಗಾದ್ರೆ ಬನ್ನಿ, ಯಾವೆಲ್ಲ ಕನಸುಗಳು ನಮಗೆ ಶುಭ ಸುದ್ದಿಯನ್ನು ನೀಡುತ್ತೆ ಅನ್ನೋದನ್ನ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ ಕನಸಲ್ಲಿ ಸ್ನಾನ. ಒಬ್ಬ ವ್ಯಕ್ತಿ ಕನಸಲ್ಲಿ ಸ್ನಾನ ಮಾಡುವುದನ್ನು ನೋಡಿದ್ರೆ ಅದನ್ನ ಅತ್ಯಂತ ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಇನ್ನು ಯಾವುದೇ ಒಬ್ಬ ವ್ಯಕ್ತಿಗೆ ಇಂತಹ ಕನಸುಗಳು ಬಿದ್ದರೆ ಅವನು ಶೀಘ್ರದಲ್ಲೇ ಹಣಕಾಸಿನ ಲಾಭವನ್ನ ಪಡೆದುಕೊಳ್ಳುತ್ತಾನೆ ಎಂಬುದನ್ನ ಅರ್ಥ ಮಾಡಿಕೊಳ್ಬೇಕು. ಅಂತಹ ಕನಸುಗಳು ವ್ಯಕ್ತಿಯ ಉತ್ತಮ ಜೀವನವನ್ನ ಸೂಚಿಸುತ್ತೆ. ಒಬ್ಬ ವ್ಯಕ್ತಿಯು ಅಂತಹ ಕನಸನ್ನ ಹೊಂದಿದ್ರೆ ಅವನ ಪ್ರಗತಿಯ ಬಾಗಿಲುಗಳು ತೆರೆಯಲಿದೆ ಅಂತ ಅರ್ಥ. ಅದು ಮಾತ್ರವಲ್ಲದೆ ನೀವು ಸಮಾಜದಲ್ಲಿ ಪ್ರಚಾರವನ್ನ ಪಡೆಯುತ್ತೀರಾ. ಅಂತಹ ಕನಸುಗಳು ಭವಿಷ್ಯದಲ್ಲಿ ಬಲವಾದ ಆರ್ಥಿಕ ಪರಿಸ್ಥಿತಿಯನ್ನ ಸೂಚಿಸುತ್ತೆ. ಎರಡನೇದಾಗಿ ಕನಸಲ್ಲಿ ಕಮಲದ ಹೂವು. ನೀವು ಕನಸಲ್ಲಿ ಕಮಲದ ಹೂವನ್ನು ನೋಡಿದ್ರೆ ಲಕ್ಷ್ಮೀ ದೇವಿಯ ಆಗಮನವನ್ನ ಇದು ಸೂಚಿಸುತ್ತೆ. ಇನ್ನು ಈ ಕನಸುಗಳು ಶೀಘ್ರದಲ್ಲೇ ವ್ಯಕ್ತಿಯು ಭವಿಷ್ಯದಲ್ಲಿ ತನ್ನ ಆರ್ಥಿಕ ಸ್ಥಿತಿಯಲ್ಲಿ ಹೆಚ್ಚಳವನ್ನ ನೋಡುತ್ತಾನೆ ಅಂತಾನೆ ಹೇಳ್ಬೋದು. ಇನ್ನು ಅಂತಹ ಕನಸುಗಳು ಸಮಸ್ಯೆಗಳಿಂದ ವ್ಯಕ್ತಿಗೆ ತ್ವರಿತ ಪರಿಹಾರವನ್ನ ನೀಡುತ್ತೆ ಅಂತ ಕೂಡ ಹೇಳ್ಬೋದು. ಇನ್ನು ನಿಮ್ಮ ಕನಸಲ್ಲಿ ಕಮಲದ ಹೂವನ್ನು ನೋಡುವುದು ನಿಮ್ಮ ಆದಾಯದ ಹೊಸ ಮೂಲಗಳು ಸೃಷ್ಟಿಯಾಗಲಿದೆ ಎಂಬುದರ ಸಂಕೇತ ಕೂಡ ಹೌದು. ಮೂರನೆಯದಾಗಿ ಕನಸಲ್ಲಿ ಮಳೆ. ಇನ್ನು ಕನಸಲ್ಲಿ ಮಳೆಯನ್ನು ನೋಡುವುದು ಕೂಡ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಒಬ್ಬ ವ್ಯಕ್ತಿಯು ತನ್ನ ಕನಸಲ್ಲಿ ಮಳೆಯನ್ನು ನೋಡಿದ್ರೆ ಅದು ತುಂಬಾ ಮಂಗಳಕರ ಮತ್ತು ಶ್ರೀಮಂತನಾಗುವ ಸಂಕೇತ ಅಂತ ಕೂಡ ಹೇಳ್ಬೋದು. ಇನ್ನು ಅಂತಹ ಕನಸು ವ್ಯಕ್ತಿಯು ಇದ್ದಕ್ಕಿದ್ದಂತೆ ಹಣವನ್ನ ಗಳಿಸುತ್ತಾನೆ ಅಂತ ಅರ್ಥ. ಅದೇ ಸಮಯದಲ್ಲಿ ಇಂತಹ ಕನಸುಗಳು ನೀವು ಹಳೆಯ ಹೂಡಿಕೆಯಿಂದ ಲಾಭವನ್ನ ಪಡೆಯುತ್ತೀರಾ ಅಂತ ಕೂಡ ಹೇಳ್ಬೋದು. ಅಲ್ಲದೆ ಮಳೆಯ ಆಗಮನವು ನಿಮ್ಮ ಜೀವನದಲ್ಲಿ ನಿಮ್ಮ ಸಂಗಾತಿಯ ಆಗಮನವನ್ನ ಕೂಡ ಸೂಚಿಸುತ್ತೆ. ನಾಲ್ಕನೆಯದಾಗಿ ಕನಸಲ್ಲಿ ಆಹಾರ. ಇನ್ನು ನಿಮ್ಮ ಕನಸಲ್ಲಿ ಸ್ವಾದಿಷ್ಟವಾದ ಆಹಾರವನ್ನು ನೀವು ನೋಡಿದ್ರೆ ಅದನ್ನ ಕೂಡ ಮಂಗಳಕರ ಚಿಹ್ನೆ ಅಂತ ಪರಿಗಣಿಸಲಾಗುತ್ತೆ. ಅಂತಹ ಕನಸುಗಳು ಒಳ್ಳೆಯ ಸಮಯದ ಆರಂಭವನ್ನ ಸೂಚಿಸುತ್ತೆ. ನೀವು ಸಹ ಅಂತ ಕನಸನ್ನ ನೋಡಿದ್ರೆ ನೀವು ದೊಡ್ಡ ಲಾಭವನ್ನ ಪಡಿಬಹುದು. ಇನ್ನು ಇದು ಮಾತ್ರವಲ್ಲದೆ ನೀವು ಕೆಲವು ಒಳ್ಳೆಯ ಸುದ್ದಿಗಳನ್ನು ಕೂಡ ಕೇಳುತ್ತೀರಾ. ಇನ್ನು ಅಂತಹ ಕನಸುಗಳು ವ್ಯಕ್ತಿಯ ಮನಸ್ಸಿನಲ್ಲಿ ತೃಪ್ತಿಯ ಭಾವನೆಯನ್ನ ತುಂಬಿಸುತ್ತೆ.